ನಿನ್ನೆನೇ ನಾವು ನಂದಿಬೆಯಲ್ಲಿ ಕಾರ್ಯಕ್ರಮ ಮಾಡಿ, ಕ್ಯಾಬಿನೆಟ್ ಮೀಟಿಂಗ್ ಮಾಡಿ, ಬರೀ ಆ ಪ್ರದೇಶಕ್ಕೆ 3400 ಕೋಟಿ ರೂಪಾಯಿಯ ಯೋಜನೆಗಳನ್ನು ಮಂಜೂರು ಮಾಡಿದ್ವಿ. ಹಲವಾರು ಕಾರ್ಯಕ್ರಮಗಳಿಗೆ ತೀವ್ರಗತಿಯಲ್ಲಿ ಮಾಡೋದಕ್ಕಾಗಿ ಒತ್ತು ಕೊಟ್ವಿ, ಹಣ ಮಂಜೂರು ಮಾಡಿದ್ವಿ. ಇದೆಲ್ಲ ಅಭಿವೃದ್ಧಿ ಕೆಲಸ BJPಯವ್ರಿಗೆ ಕಾಣೋದಿಲ್ವಾ? ನಾನು ಕೇಳ್ತೀನಿ, ಏನು ಮಾನ್ಯ ವಿಜಯೇಂದ್ರ ಅವರೇ, ನಮ್ಮದು ಹಣ ಇಲ್ಲ, ನೀವೇನು ಪಗಾರ ಕೊಡೋದಿಲ್ಲ ಅಂತ ಹೇಳ್ತಾರೆ. ಅದಂತೂ ಸತ್ಯಕ್ಕೆ ಬಹಳ ದೂರವಾಗಿರ್ತಕ್ಕಂಥದ್ದು. ಇನ್ನೊಂದು ಕೇಳ್ತೀನಿ, ನೀವು ಬಜೆಟ್ನೊಳಗನ 5,000 ಚಿಲ್ಲರ ಭದ್ರಾ ಡೆವಲಪ್ಮೆಂಟ್ಗೆ, ಭದ್ರಾ ನದಿ ಅಭಿವೃದ್ಧಿಗೆ, ಆ ಕಾಲುವೆಗಳ ಅಭಿವೃದ್ಧಿಗೆ ಬಜೆಟ್ನೊಳಗೆ ಹೇಳಿದ್ರಲ್ಲ, ಕೊಡಿಸಿದ್ರ? ಬರಗಾಲಕ್ಕೆ ನೀವು ಕೊಡಬೇಕಾಗಿರ್ತಕ್ಕಂಥ ಹಣ ಇತ್ತಲ್ಲ, ಕಾನೂನು ಪ್ರಕಾರ ಕೊಡಬೇಕಾಗಿತ್ತಲ್ಲ, ಕೊಟ್ರ? ನಾವೇನು ಹೇಳೋನು? ದಿವಾಳಿ ನೀವಾಗಿರೋ ನಾವಾಗ್ಯವು. ನಮ್ಮ ಸರ್ಕಾರ ಎಲ್ಲ ರೀತಿಯಿಂದ ಸಮಂಜಸವಾಗಿ, ಸದೃಢವಾಗಿ, ಆರ್ಥಿಕವಾಗಿ ಅನುಕೂಲತೆಯಿಂದ ನಡೆದಿದ್ದೇವೆ. ಒಮ್ಮಕ್ಕಳೇ 4,50,000 ಕೋಟಿ ರೂಪಾಯಿಯ ಬಜೆಟ್ ಮಾಡುವ ಹಂತಕ್ಕೆ ಎದ್ವಲ್ಲ, ಅದರಿಂದ ಅವ್ರಿಗೆ ಅಸೂಯೆ ಆಗಿದೆ. ಅದಕ್ಕಿಂತ ಹೆಚ್ಚಾಗಿ 58,000 ಕೋಟಿ ರೂಪಾಯಿಯ ಪಂಚ ಗ್ಯಾರಂಟಿ ಯೋಜನೆಗಳ ಮುಖಾಂತರ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಬಡವನನ್ನು ಬಡತನದಿಂದ, ಅವನ ಬಡತನದ ಬೇರನ್ನು ಕಿತ್ತು ಮೇಲೆ ಎತ್ತಿ ತಂದಿದ್ದೇವಲ್ಲ, ಪ್ರತಿ ಕುಟುಂಬಕ್ಕೆ 5,000 ರೂಪಾಯಿಯಂತೆ ಪ್ರತಿ ವರ್ಷ 60,000 ರೂಪಾಯಿ ಒಂದು ಬಡ ಕುಟುಂಬಕ್ಕೆ ನೀಡಿ ಇವತ್ತು ನಮ್ಮ ಕರ್ನಾಟಕದೊಳಗೆ ಬಡವರು 0% ಮಾಡೋದಕ್ಕೆ ಸಾಧ್ಯ ಆಗಿದ್ದರೆ ಅದು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಈ ಸರ್ಕಾರದ ಏನು ಸಾಧನೆಗಳದಾವು, ಕ್ರಾಂತಿಕಾರಕ ಬದಲಾವಣೆಗಳದಾವು, ಅದಕ್ಕೆ ಅವರು ಸಹನೆ ಮಾಡ್ಕೊಳ್ತಕ್ಕಂಥದ್ದು ಸಾಧ್ಯ ಆಗ್ತಾಯಿಲ್ಲ. ನಾನು ನಿಮ್ಗೆ ಒಂದೇ ಕೇಳ್ತೀನಿ, ರಾಜ್ಯದೊಳಗೆ ಸುಮಾರು 98.5% ಜನರಿಗೆ ಯೋಜನೆ ಮುಟ್ಟಿರ್ತಕ್ಕಂಥದ್ದು ಯಾವುದಾದ್ರೂ ಇದ್ದರೆ, ನಾನು ನಮ್ಮ ರಾಜ್ಯದೊಳಗೆ ಅಂತ ಅಷ್ಟೇ ಅನ್ನಂಗಿಲ್ಲ, ದೇಶದೊಳಗೆ 98.5% ಯೋಜನೆಯ ಪ್ರತಿಫಲ ಮುಟ್ಟಿದರೆ ಅದು ಗ್ಯಾರಂಟಿ ಯೋಜನೆಗಳ ಮುಖಾಂತರ ನಮ್ಮ ಸರ್ಕಾರದ ಯೋಜನೆ.